ಹಾಯ್ ರೀ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ ರೀ. Welcome back to my channel. ಸ್ನೇಹಿತರೆ, ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ನಾವು ಆರಾಮದೀವಿ ನೋಡ್ರಿ. ಸೊ ಬರ್ರಿ, ಇವತ್ತು ನಮ್ಮ ಈ ದಿನದ ಲಾಗ, ಈ ದಿನದ ರೂಟೀನ ಹೆಂಗಿರುತ್ತೆ ಅಂತೇಳಿ ನೋಡಮಂತ. ಅದಕ್ಕಿಂತ ಮುಂಚೆಕ ವಿಡಿಯೋಗೆ ದಯವಿಟ್ಟು ಲೈಕ್ ಕೊಟ್ಟು ಶೇರ್ ಮಾಡಿ, ಅಭಿಪ್ರಾಯನ ತಿಳಿಸಿ, ವಿಡಿಯೋನ ನೋಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ 4 ದಿನ ಆಯಿತು ವಿಡಿಯೋನ ಮಾಡಿರಲಿಲ್ಲ ಫ್ರೆಂಡ್ಸ ನಾನು. ಯಾಕಂದ್ರೆ ಆಲ್ರೆಡಿ ವಿಡಿಯೋ ಇದ್ದು ಸ್ಟೋರೇಜ್ ಫುಲ್ ಆಗಿತ್ತು ಗ್ಯಾಲರಿ ಒಳಗೆ, ಮತ್ತು ಅವನ್ನ ಎಡಿಟಿಂಗ್ ಮಾಡಿ ಹಾಕಿದ್ರಾಯ್ತು ಅಂತೇಳಿ ವಿಡಿಯೋ ಮಾಡಿರಲಿಲ್ಲ. ನಾನು 4 ದಿನ ವಿಡಿಯೋ ಮಾಡದೇ ಇದ್ರೂ ನಿಮಗೆ ವಿಡಿಯೋಗಳು ಬಂದಿರ್ತಾವ. ಯಾಕಂದ್ರೆ ವಿಡಿಯೋಗಳು ಮೊದಲಿನ ಇದ್ವು ನೋಡ್ರಿ, ಅವನ್ನ ಮಾಡಿದೆ. ಯಾಕಂದ್ರೆ ಮತ್ತು ವಿಡಿಯೋ ಇರೋ ತನ ಮತ್ತೆ ಮತ್ತೆ ವಿಡಿಯೋಗಳ್ನ ಮಾಡ್ಕೋತ ಹೋದ್ನಿ ಅಂದ್ರೆ ದೂರ ಆಗ್ಬಿಡ್ತಾವೆ ವಿಡಿಯೋ ಹಾಕೋದು. ಪೆಂಡಿಂಗ್ ಉಳ್ಕೊಂಡು ಬಂದ್ರೆ ನಿಮಗೂ ಇಂಟ್ರೆಸ್ಟ್ ಇರಂಗಿಲ್ಲ, ಭಾಳ ದಿವಸದ್ದು ವಿಡಿಯೋ ಹಾಕಕತ್ತಾರ ಅಂತೇಳಿ. ಹಾಗಾಗಿ ಫ್ರೆಶ್ ವಿಡಿಯೋನ ಮಾಡಿ ಹಾಕಿದ್ರಾಯಿತು, ಇರೋ ವಿಡಿಯೋನ ಪಟ್ ಪಟ್ ಎಡಿಟ್ ಮಾಡಿ ನಿಮ್ಗೆ ಡೈಲಿ ಎರಡೆರಡು ವಿಡಿಯೋ ಹಾಕಿದ್ರಾಯ್ತು ಅಂತೇಳಿ ಅಂದ್ಕೊಂಡು ಮಾಡಿರಲಿಲ್ಲ ನೋಡಿರಿ ಫ್ರೆಂಡ್ಸ. ಬರ್ರಿ, ವಿಡಿಯೋನ ಶುರು ಮಾಡಕತ್ತೀನಿ. ಕಿವಿಯನ್ನು ತೆಗ್ದು ನೋಡ್ರಿ. ಅವು ಬೆಂಟೆಕ್ಸ್ ಹಾಕೊಂಡಿದ್ನೆಲ್ಲ, ಅವು ನನಗೆ ಬಾಗನು ಬರಲ್ರಿ. ಸ್ವಲ್ಪ ಬಾವು ಅಂದಂಗೆ ಕಿವಿ ಹಿಂಗತ್ತೆ ಒಂಥರ ಗುದು ಗುದು ಅನ್ನಂಗೆ ಆಗಿ ರೆಸಿ ರೆಸಿಗೆ ಆದಂಗೆ ಆಗಿದ್ದು ರೀ. ಹಂಗಾಗಿ ತೆಗ್ದೀನಿ ಸ್ವಲ್ಪ ಒಣಗ್ತಾವ ಅಂತೇಳಿ. ನನ್ನ ಕಿವಿ ಹೆಂಗಂತಂದ್ರೆ ದಪ್ಪ ದಪ್ಪನು ಏನಾದರೂ ವೇಟ್ ಇದ್ದು ಹಾಕೊಂಡೆಪ್ಪ ಅಂದ್ರೆ ಜರ್ದಂಗೆ ಆಗ್ಬಿಡ್ತಾವ್ರಿ. ಒಂದು ಎರಡು ದಿನ ಕಿವಿನ ಹಾಕೊಳ್ಳಾರ್ದ ಹಾಗೆ ಬಿಟ್ನೆ ಅಂದ್ರೆ ತೂತು ಮತ್ತು ಒಳಗೆ ದಪ್ಪನ ಕಾವಿದ್ದು ಹಾಕೊಳಕ್ಕೆ ಬರಲ್ಲ. ಹಂಗೆ ನೋಡ್ರಿ ನನ್ನ ಕಿವಿ. ಸೊ ಇರಲ್ಲಕ್ಕ. ಸೊ ನಿಮಗೂ ಈ ಥರ ಬೆಂಟೆಕ್ಸ್ ಹಾಕೊಂಡ್ರೆ ಈ ಥರ ಆಗ್ತಾವನು ನಮಗೂ ಹೇಳ್ರಿ ಫ್ರೆಂಡ್ಸ. ನಾನು ಸಣ್ಣಕ್ಕಿದ್ದಂಗಿಂದ ನಂಗೆ ರೀ, ಬಟ್ ಹಾಕೊಳಂದ್ರೂ ಬಿಡಂಗಿಲ್ಲ, ಏನೇ ಆಗಲ್ಲಕ್ಕ. ಆದ್ರೆ ಈಗ ಡೈಲಿ ಯೂಸಿನ ಕಿವೇನು ಇಲ್ಲ ನೋಡ್ರಿ, ತೊಗೊಂಬರ್ಬೇಕು, ಬಿಡಿಸ್ಕೊಂಬರ್ಬೇಕು, ಒತ್ತಿ ಇಟ್ಟಿವಿ. ಅಲ್ಲಿವರೆಗೂ ಇವನ್ನ ಹಾಕೊಂಡ್ರಾಯ್ತು ಅಂತ ಹಾಕೊಂಡಿದ್ದೆ. ಸೊ ಭಾಳ ತ್ರಾಸ ಆಕತ್ತದ, ನನ್ನ ತೆಗೆದಿಟ್ಟಿ ನೋಡ್ರಿ. ಈಗೇನು ಎಲ್ಲಿಗೆ ಹೋಗಲ್ಲ, ಮನ್ಯಾಗ ಇರ್ತೀನಲ್ಲ, ಹಾಗಾಗಿ ಬಿಚ್ಚಿಟ್ಟಿನಿ. ಮಗಳನ್ನು ಜಳಕ ಮಾಡ್ಯಾರ್ರಿ ಫ್ರೆಂಡ್ಸ. ಹಂಗೇನೆ ಮತ್ತೆ ಈಗ ಎರಡು ಜುಟ್ಲ ಹಾಕೀನಿ ಇವತ್ತು. ತೋರ್ಸು ಸ್ನೇಹ, ಹಿಂಗೆ ತೋರ್ಸು, ಹಿಂಗೆ ಸೈಡಿಗೆ ತೋರ್ಸು ಹಿಂಗೆ. ಹಾಂ, ನಾಲ್ಕು ಕಾಲು ಹಾಕಿ ನೋಡ್ರಿ. ಆಕಿಗೆ ಹಿಂಗತ್ತೆ ಭಾಳ ಇಷ್ಟ, ಉದ್ದ ಬಿಡ್ತಾವಂತ್ರಿ ನಾಲ್ಕು ಕೂದ್ಲ. ದೊಡ್ಡರಾದ್ಮ್ಯಾಗ ಬಿಡೋದಿದ್ದೇ ಇರ್ತೈತೆವ, ಈಗ ಸ್ವಲ್ಪ ಸಣ್ಣಕದಿ ನಡಿತೈತಿ. ಬಾಬ್ ಕಟ್ ಮಾಡಿಸ್ತೀನಿ ಅಂದ್ರೆ ಒಲ್ಲೆ ಅಂತ್ರಿ ಆಕಿ. ನೋಡ್ರಿ ಮೂಗ ಮಾರಿ ನೋಡ್ರಿ ಹೆಂಗೆ ಮಾಡ್ತಾವ. ಸೊ ಇವಾಗ ಏನೈತಿ, ಬಟಾಟಿ ಕುದ್ಸಿನ್ರಿ. ನಾನು ಸಣ್ಣಕ್ಕಿದ್ದಾಗ ಹೆಂಗೆ ನಂದು ಏನಂತಂದ್ರೆ ನಾನು ಹೆಂಗೆ ಮಾಡ್ತಿದ್ದೆ, ಈಕಿನೂ ಹಾಗೆ ಕೆಲವು ವಿಷಯದೊಳಗೆ ಸೇಮ್ ಅದಾಳ್ರಿ ನನ್ನ ಥರನೇ. ನನಗೆ ಬಟಾಟಿ ಸುಲಿಯೋದು ಭಾಳ ಇಷ್ಟ. ಬಟಾಟಿ ಸುಲಿಯೋ ನೆವದೊಳಗೆ ಬಟಾಟಿ ತಿಂತಿದ್ದೆ ನಾನು. ಈಕೇನು ತಿನ್ನಲ್ಲ ಬಿಡ್ರಿ, ಆದ್ರೆ ಮಮ್ಮಿ ನಾನು ಸುಲಿ <laughs> ತಿಂದು ತಿಂದ ಆತು ನೋಡ್ರಿ. ಸೇಮ್ ಹಂಗೆ ಡಿಟ್ಟೋ ಮಮ್ಮಿ ಥರನೇ ಮಗಳು. ಸೊ ಬಟಾಟಿ ಸುಲಿತೀನಿ ಮಮ್ಮಿ ಅಂತಂದ್ಲು. ಹಾಗಾಗಿ ಮಾಡವ ನೀನು, ನಾನು ಮತ್ತೆ ಉಳ್ದದ್ದು ಕೆಲಸರ ಮಾಡ್ಕೋತೀನಿ ಅಂತೇಳಿ ನಾನು ಕೆಲಸ ಮಾಡಾತಿ ನೋಡ್ರಿ. ಈ ಥರ ಮಕ್ಕಳಿಗೆ ಖುಷಿ ಆಗೋ ಕೆಲಸ ಅವ್ರು ಮಾಡ್ತೀನಿ ಅಂದಾಗ ಕೊಟ್ಬಿಡ್ಬೇಕ್ರಿ. ಅವ್ರಿಗೆ ಖುಷಿ ಇರ್ತೈತಿ, ನಮಗೂ ಒಂದು ಕೆಲಸ ಕಡಿಮೆ ಆಗ್ತೈತಿ ನೋಡ್ರಿ. ಎಲ್ಲ ಆಕಿಂದಕ್ಕಿ ರೆಡಿ ಆಗ್ಯಾಳ್ರಿ ಈಗೆಲ್ಲ. ಸೊ ಉಳ್ದಿದ್ದ ಕೆಲಸ ಮಾಡಮ್. ನೀರು ಬಂದವ್ರಿ ಫ್ರೆಂಡ್ಸ. ಬ್ಯಾರಲನ್ನು ನೀರು ಸ್ವಲ್ಪ ಇದ್ದು ಬ್ಯಾರಲ್ ಉಳ್ಸೀನಿ ರೀ, ನೀರು ಖಾಲಿ ಮಾಡೀನಿ. ಇದ್ರೊಳಗೆ ಸ್ವಲ್ಪ ಸಾಬೂನು ಪುಡಿ ಮತ್ತು ಆ್ಯಸಿಡ್ ಹಾಕಿ ನೋಡ್ರಿ. ಭಾಳ ಹೊಲ್ಸಾಗೈತ್ರಿ ನೋಡ್ರಿ, ಪಾಚ್ ಕಟ್ಟೈತಿ. ಮಳೆ ನೀರು ಬಿದ್ದಿದ್ವಲ್ಲ, ಒಂದು ಸೌನು ಹುಳ ರೀ ಗುಬು ಗುಬು ಅನ್ನಂಗೆ ಆಗ್ಬಿಟ್ಟಿದ್ದು. ಅದಕ್ಕಂತೇಳಿ ಒಂದು ಅರ್ಧ ತಾಸು ನೆನಿಲ್ರಿ ಇದು ಆ್ಯಸಿಡ್ ಮತ್ತು ಸಾಬೂನು ಪುಡಿ ಒಳಗೆ. ಆಮೇಲೆ ಸ್ವಚ್ಛಗ ಅಷ್ಟು ನೋಡ್ರಿ, ಎಲ್ಲ ಹೆಂಗೆ ಅಂಟ್ಕೊಂಡವು ಹುಳ. ಇವು ನೀರೇ ಯೂಸ್ ಮಾಡಿಲ್ರಿ ನಾವು. ಇಷ್ಟು ಹೊಲ್ಸದವು, ಬಾಯಾಗದು ಹಾಕೋತೀವಿ ಮೈ ತಕ್ಕೊಳಗ ಅಂತೇಳಿ. ಇದೀಗ ನೆನಿಲಿ ಸ್ವಲ್ಪ, ನೆಂತಂದ್ರೆ ಸ್ವಚ್ಛಗ ಗಸಗಸ ತಿಕ್ಕಿದ್ರೆ ಬಂದು ಸ್ವಚ್ಛ ಆಗ್ಬಿಡ್ತೈತ್ರಿ. ಮಳೆ ಅಂತೂ ಕಂಟಿನ್ಯೂ ಆಗಿ ಐತ್ರಿ 2-3 ದಿನ. ಹಂಗಾಗಿ ನಿಂತಿದ್ದ ನೀರು ನಿಂತಂಗೆ ಆಗ್ಯಾವ. ಬಟ್ ಬಿಸಿಲು ಅಂತೂ ರಣ ಬಿಸಿಲು ಅಂತಾರಲ್ಲ, ಆ ಥರ ಐತ್ರಿ. ಜಳನೂ ಅಷ್ಟೇ ಐತಿ. ಸ್ವಲ್ಪ ಇನ್ನೇ ಬ್ಯಾರಲ್ ನೀರು ಚೆಲ್ಲಿದಿಲ್ಲ, ಹಂಗಾಗಿ ಸ್ವಲ್ಪ ನೀರು ನಿಂತಾವ. ಸೊ ನೀರು ಬಂದವ್ರಿ, ಕುಡಿಯೋ ನೀರು. ಅಂಟಿ ಮೋಟ್ರ್ ಚಾಲೂ ಮಾಡ್ಯಾರ. ಸೊ ಇವಾಗ ಮೊದಲು ಬುತ್ತಿ ಕಟ್ತೀನಿ ರೀ ಸ್ನೇಹಾಗ, ಆಮೇಲೆ ನೀರಿನ ದಂಧೆ ಅಂತೂ ನೀವಂತ ಮಾಡ್ಕೊತ ಕುಂದಿರ್ತೀನಿ ರೀ. ಜಳಕಕ್ಕಂತ್ರೂ ಈಗ ಒಲಿನೇ ಹಚ್ಚಿ ನೀರು ಕಾಸೋಣತ್ತೀನಿ ರೀ. ಒಂದು ಗುಂಡ್ಗೆ ಕಾಸಿನಿ ಅಂದ್ರೆ 4 ಮಂದಿಗೆ ಬರೋಬ್ಬರಿ ಆಗಿಬಿಡ್ತೈತಿ. ಲಗುಟ್ ಎದ್ದು ನೀರು ಕಾಸಕ್ಕೆ ಇಟ್ಟುಬಿಡ್ತೀನಿ ರೀ. ಸೊ ಕಟ್ಟಿಗೆಲ್ಲ ಆಗಿದ್ವು. ಇದು ನೋಡ್ರಿ, ನಮ್ದು ಕಾಟದ್ದು ಪ್ಲೌಡ್ರಿ. ಇದು ಬೆಂಡ್ ಆಗಿತ್ತು ಅಂತೇಳಿ ಸೈಡಿಗೆ ಇಟ್ಟಿದ್ವಿ. ಮಳೆ ಬಂದು ಅದೆಲ್ಲನೂ full open open layer layer ಥರ ಆಗ್ಬಿಟ್ಟಿತ್ತು. ಅದನ್ನ ಮೊನ್ನೆ ವಿಡಿಯೋದಾಗ ತೋರಿಸಿ ನಿಮ್ಗೆ. ಅದನ್ನೇನೈತಿ ನೋಡ್ರಿ, ಈ ಥರ ಹಿಂಗತೆ ಬಿಟ್ಕೊಳತ್ತಿದು. ಇದನ್ನು ತಳಗೊಂದು ಕಾಲಿಟ್ಟು ಹಿಂಗೆ ಮ್ಯಾಗ ಎತ್ಬಿಟ್ಟು ಅಂದ್ರೆ ಎಲ್ಲ ಬಿಟ್ಕೊಂತ ಹೋಗ್ಬಿಡ್ತೈತ್ರಿ. ಅದನ್ನ ಈ ಥರ ಹಪ್ಳಿ ಹಪ್ಳಿ ಮಾಡಿ ಅಷ್ಟು ಒಣಗಾಕಿಟ್ಟಿನಿ ನೋಡ್ರಿ. ಅಲ್ಲಿ ಒಣಗಿದ್ವು, ಅವನ್ನ ತೊಗೊಂಡು ಇವತ್ತು ಒಲೆ ಹಚ್ಚೀನಿ ರೀ ಫ್ರೆಂಡ್ಸ. ಇಲ್ಲಿ ನೋಡ್ರಿ, ಎಲ್ಲ ಬಿಸ್ಲಿಗೆ ಒಣಗೈತಿ, ಯಾವ ಥರ ಕಾಣತೈತಿ ಇದು ಅಂತೇಳಿ. ನೀರು ಬಂದು ಬಿದ್ದು ಅಂದ್ರೆ ಮತ್ತೆ ಪಾಚದಂಗೆ ಆಗ್ಬಿಡ್ತೈತೆ ರೀ. ಇಲ್ಲಿ ಬೋರಿನ ನೀರು ಯಾವಾಗಲೂ ಸೋರ್ತಾವಲ್ಲ, ಅದಕ್ಕಂತೇಳಿ ಇಲ್ಲೇ ಇಟ್ಟೀನಿ ರೀ ಇದನ್ನು. ಸ್ವಲ್ಪ ನೆನೀತಂದ್ರೆ ಅದು ಲೇಯರ್ ಲೇಯರ್ ಬಿಟ್ಕೊಳತ್ತ ನನಗೂ ಈಸಿ ಆಗುತ್ತೆ ಅಂತೇಳಿ. ಇದು ಯಾಕೋ ಕೊಳ್ತು ಬಿಟ್ಟೈತ್ರಿ ಫ್ರೆಂಡ್ಸ. ನಾವು ಮೊನ್ನೆ ಆ ಕಡೆ ಇದ್ವಲ್ಲ, ಮನೆ ಕಡೆ ಹೋದಾಗ ಮಳೆ ನೀರು ಜೋರು ಬಂದು ಮಳೆ ನೀರು ಭಾಳ ಬಿದ್ದು ಅದೆಲ್ಲ ಫುಲ್ ಕೊಳ್ತು ಬಿಟ್ಟೈತ್ರಿ. ಗಿಡದ ನೀರು ಅದಕ್ಕೆ ಬಿದ್ದುಬಿಟ್ಟವು. ಸೊ ಇದು ಎಷ್ಟು ಚೆನ್ನಾಗಾಗೈತೆ ನೋಡ್ರಿ ಮೆಂತ್ಯ ಪಲ್ಯ. ಇದನ್ನ ಇವತ್ತು ಕಿತ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ. ಚೆನ್ನಾಗಾಗೈತೆ ರೀ. ಚಪಾತಿ ರೊಟ್ಟಿ ಜೊತೆಗೆ ನೆಂಚ್ಕೊಳಕ್ಕೆ ಭಾರಿ ಮಸ್ತ್ ಆಗ್ತೈತಿ ಇದು. ಏನೂ ಒಂದು ಸ್ವಲ್ಪ ಹುಳ ಇಲ್ಲ, ಏನಿಲ್ಲ, ಎಷ್ಟು ಮಸ್ತ್ ಬಂದೈತೆ ನೋಡ್ರಿ. ಇದು ಒಂದು ಎಲೆ ನೋಡ್ರಿ ಹುಳ ಹತ್ತಿದಂಗೆ ಕಾಣ್ಸಕತ್ತೈತಿ, ತೆಗೆದು ಬಿಡಮ್ ಅದನ್ನು. ಭಾರಿ ಮಸ್ತ್ ಬಂದೈತೆ ನೋಡ್ರಿ ಮೆಂತ್ಯ ಪಲ್ಯ. ನಾವು ಹೊರಗೆ ರೊಕ್ಕ ಕೊಟ್ಟರು ತರ್ಬೋದು, ಯಾರಾದರೂ ಹಂಗಾನು ಕೊಟ್ಟಿರ್ಬೋದು. ನಮ್ಮ ಕಣ್ಣಿದ್ರಿ ನಾವು ಬೆಳೆದದ್ದು ತಿನ್ನಕ್ಕೆ ನಮಗೆ ಖುಷಿ ರೀ. ಹಚ್ಚ ಹಸಿರು ಎಷ್ಟು ಮಸ್ತ್ ಆಗೈತೆ ನೋಡ್ರಿ ಇದು.
ಇವತ್ತು ನಾಷ್ಟ ಮಾಡಿರ್ಲಿಲ್ಲ ರೀ. ನಮ್ಮ ಪರಿಚಯ ಇದ್ದವ್ರೊಬ್ರು ಮನೆಗೆ ಬಂದು ಹೋಗಿದ್ರು. ಅವ್ರು ಬರತ್ನ್ಯಾಗ ಬ್ರೆಡ್ ಅದು ತೊಗೊಂಡು ಬಂದಿದ್ದರು ರೀ. ಮತ್ತು ಅದನ್ನ ನಾಷ್ಟ ಥರ ಮಾಡಿದ್ರೆ ಅಂತ ಹೇಳ್ತೆ. ಮತ್ತು ಚಹಾ ಮತ್ತು ಬ್ರೆಡ್ ಮುರಿದು ತಾಟ್ನ್ಯಾಗ ಹಾಕೊಂಡು ಅದ ತಿಂದೀವಿ. ಅದ ನಾಷ್ಟ ಥರ ಆಗೈತಿ. ಯಜಮಾನ್ರು ಅದ ತಿಂದು ಹೋದ್ರು ಅವರು. ಸೊ ಇವಾಗ ಏನೈತಿ, ಉಳ್ದಿದ್ದು ಅಡ್ಗಿನೇ ಮಾಡ್ಕೊಂಡ್ರಾಯ್ತು. ಯಾಕೆ ಒಂದು ಚಪಾತಿ ಊಟ ಮಾಡ್ತಾಳಂತೇಳಿ. ಸೊ ಬರ್ರಿ ಹೋಗೋಣ ಒಳಗೆ. ಈಗ ಸ್ನೇಹನ ಸಾಲಿಗೆ ಬಿಟ್ಟು ಬರ್ತೀನಿ ರೀ, ಪಿಲ್ಲುನ ಕರ್ಕೊಂಡು ಬರ್ತೀನಿ. ಇಲ್ಲಿ ಕಟ್ಗೆ ಅಡ್ಡೆ ಐತಿ, ಕಟ್ಗೆ ಕೊರಿತಿರ್ತಾರಲ್ಲ, ಕಣ್ಣಿಗೆ ಭಾಳ ಧೂಳು ಧೂಳು ಬರ್ತೈತಿ ನೋಡ್ರಿ. ಸೊ ಬಡ ಬಡ ಹೋಗಿ ಪಿಲ್ಲಂಗೆ ಕರ್ಕೊಂಬರಮ್ರಿ. ನೀರು ಬಂದವು, ಕುಡಿಯೋ ನೀರು, ಹಂಗಾಗಿ. ಬೈ ಪಟ್ಟ ತೊಗೊಂಬ. ಇಲ್ಲಿ ಸಮೀಪ ಐತ್ರಿ ಸಾಲಿ, ಚಿಂತಿದ್ದಿಲ್ಲ, ಅಲ್ಲಿಂದ ದೂರ ಆಗತ್ರಿ. ಬರ್ರಿ, ಸದ್ಯಕ್ಕ ಸಾಲಿ ಬಲ್ಲಿ ಬಂದು ನೋಡ್ರಿ. 5 ನಿಮಿಷದಾಗ ಬಂದು ಹೋಗ್ಬೋದು, ಅಷ್ಟು ಸಮೀಪಕ್ಕೈತಿ ಇಲ್ಲಿ ಸಾಲಿ. ಬಟ್ ಅಲ್ಲಿಂದನೇ ಈಗ ನಮ್ಮ ಹೊಸ ಮನೆಯಿಂದನೇ ದೂರ ಭಾಳ ಆಗುತ್ತೆ ನೋಡ್ರಿ ಫ್ರೆಂಡ್ಸ್. ಇಷ್ಟು ದಿನ ರಿಕ್ಷಾ ಬಾಡಿಗೆ ಇದ್ದಿದ್ದಿಲ್ಲ ರೀ, ಆರಾಮ್ಸೆ ನಡ್ಕೋತ ಹೋಗಿ ನಡ್ಕೋತ ಬರ್ತಿದ್ವಿ, ಸಮೀಪಿತ್ತು. ಒಂದು 5 ನಿಮಿಷ ಹೆಚ್ಚು ಕಮ್ಮಿ ಆದ್ರೂ ಕವರ್ ಆಗ್ಬಿಡ್ತಿತ್ತು ಟೈಮ. ಬಟ್ ಅಲ್ಲಿ ಹಂಗಿಲ್ಲ ನೋಡ್ರಿ. ಅಲ್ಲಿ ಹೋದ್ಮೇಲೆ ಸ್ವಲ್ಪ ಟೈಮ್ ಟೇಬಲ್ ಎಲ್ಲ ಚೇಂಜ್ ಮಾಡ್ಕೋಬೇಕಾಗುತ್ತೆ. ಬಂತ್ರಿ ಸಾಲಿ, ಒಳಗೆ ಹೋಗಿ ಅವ್ನು ಕರ್ಕೊಂಡು ಬರಮ್. ಇವಾಗ ನೋಡ್ರಿ ಫ್ರೆಂಡ್ಸ, ಮತ್ತೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಇಲ್ಲೇ ಬಾಗ್ಲು ಮುಂದೆನೇ ಕೂತು ತುಂಬಿದ್ರೆ ಆಯ್ತು ಅಂತ ಹೇಳ್ರಿ. ಹೆಂಗೂ ಬಿಸಿಲು ಭಾಳ ಐತಿ. ಆಮೇಲೆ ನೀರನ್ನು ಮತ್ತೆ ಸಂಜೆ ಮಾಡಿ ನಿವಾಂತ ಹುಡ್ಗಕ್ಕೆ ಬರ್ತೈತಿ. ಇಲ್ಲಿದ್ದು ಇಲ್ಲೇ ಇಲ್ಲಿ ಅಲ್ಲೇ ಇಲ್ಲೇ ಒತ್ಕೊಂಡು ಮತ್ತೆ ವಜನಿ ಹೊಟ್ಟೆ ಬ್ಯಾನಿ ಮಾಡ್ಕೊಳೋದು ಬ್ಯಾಡ ಅಂತ ಹೇಳ್ರಿ. ಈಗ ಇಲ್ಲೇ ಬಡ ಬಡ ತಿಕ್ಕಿ ತೊಳಿತೀನಿ ರೀ ಎಲ್ಲನೂ. ಪ್ರಾರ್ಥನಾ ಆಕತ್ತು ನೋಡ್ರಿ. ಹಾಕಿ ತೊಳೆದಿಟ್ಟಿನಿ ರೀ. ಮೊದಲೆಲ್ಲ ಒಂದಮ್ಮ ತೊಳ್ಕೊಂಡು ಮತ್ತು ಒಳಗೆ ಒಯ್ದಿಡತ್ನೆ ಮತ್ತೊಂದು ಸರಿ ಈ ಥರ ಪೈಪ್ ಇಟ್ಟು ತೊಳ್ಕೊತೀನಿ ರೀ. ತಳಗದೆ ಇಟ್ಟಿರ್ತೀನಲ್ಲ, ಹಂಗಾಗಿ ಒಯ್ನಿನೇ ಅನ್ಸಂಗಿಲ್ಲ ನನಗೆ. ಮತ್ತು ತೊಳೆದು ನೋಡ್ರಿ ಫ್ರೆಂಡ್ಸ್. ಏನಪ್ಪ? ಅಯ್ಯ, ಯಾಕೆ ಇವತ್ತು ಮನ್ಸು ಬಂದೈತ್ರಿ <laughs> ಮಾನಸಿಕ ರಾಯಗ. ಇದೆಷ್ಟು ಇನ್ನೊಂದಿಷ್ಟು ತೊಳ್ಕೊತೀನಿ ರೀ. ಬಿಸಿಲು ನೋಡ್ರಿ ಯಾವ ಪರಿ ಐತಿ, ಮಳ್ಳು ಹತ್ಬೇಕ್ರಿ, ಹಂಗೆ ಬಿಸಿಲು ಐತಿ. ಒಮ್ಮಿದೊಮ್ಮಲೆ ವಾತಾವರಣ ಚೇಂಜ್ ಆಗಿಬಿಡ್ತೈತಿ ನೋಡ್ರಿ. ಯಜಮಾನ್ರು ಊಟಕ್ಕೆ ಬಂದಾರ ನೋಡ್ರಿ. ಚಪಾತಿ ಮತ್ತು ಮಸಾಲೆ ಖಾರ ಹಾಕಿ ಸುಕ್ಕ ಬಟಾಟಿ ಮಾಡೀನಿ ರೀ. ಅಕ್ಷಿ ಹಿಂಡಿ ಇತ್ತು. ಹೇ ಅಪ್ಪು, ಸರಿ ಆ ಕಡೆ. ಮತ್ತು ಮಸಾಲೆ ಇದು ಅಕ್ಷಿ ಹಿಂಡಿ ಮೊಸರು ತೊಗೊಂಬಂದಾರ್ರಿ. ಮಾಮೂಲಿ ಅನ್ನ ಅಂಕರ್ ಇದ್ದೇ ಇರ್ತೈತಿ. ಮಧ್ಯಾಹ್ನ ಊಟಕ್ಕೆ ಇಷ್ಟ ನೋಡ್ರಿ, ಸಿಂಪಲ್ಲ. ಮೊನ್ನೆ ರೊಟ್ಟಿ ತಂದು ಆ ಕಡೆ ಮನೆಗೆ ಒಯ್ದೀವಿ ರೀ. ಎಷ್ಟಕ್ಕೊಂದು ರೊಟ್ಟಿ ತಂದಿದ್ರು ರತ್ನ ಮತ್ತು ಸರು ಅಕ್ಕ ಅವ್ವ ಎಲ್ಲ ತಂದಿದ್ರಲ್ಲ. ಅಕ್ಕ ಮತ್ತು ರತ್ನ ತಂದು ಖಾಲಿ ಆಗ್ಯಾವ. ಸರು ಮತ್ತು ರತ್ನ ತಂದಿದ್ದ ದಿನ ಸ್ವಲ್ಪ ಅದಾವ್ರಿ, ಹೊಸ ಮನ್ಯಾಗ ಅದಾವು. ಅಲ್ಲೇ ಒಯ್ದು ಇಟ್ಟಿದ್ವಿ, ಒಳ್ಳೆ ಕಡೆ ತರೋದೇ ಆಗಿಲ್ಲ. ಅವು ಇದ್ರ ಮತ್ತೆ ಬೇಷಕ್ಕಿತ್ತು. ಸೊ ಈಗ ಮೊದಲು ಹಸಿವು ಆಗೈತ್ರಿ, ಊಟ ಮಾಡೋಣ ಬರ್ರಿ. ರಾತ್ರಿ ಆಗೈತೆ ನೋಡ್ರಿ, ಮಳೆ ಅಂತೂ ಬರಾಕತ್ತೈತಿ, ಮಸ್ತ್ ಮಳೆ ಬಂದೈತಿ ನೋಡ್ರಿ. ಇಡೀ ದಿನ ಬಿಸಿಲು, ಆ ಪರಿ ಬಿಸಿಲು ದಗಿ ಐತಿ ನೋಡ್ರಿ ಫ್ರೆಂಡ್ಸ. ಸೊ ಇವಾಗ ಮಳೆ ಅಂತೂ ಜೋರು ಬಂದೈತಿ, ನೋಡ್ತಿರ್ಬೋದು, ಮಸ್ತ್ ಮಳೆ ಬಂದೈತ್ರಿ. ಈ ಮಳೆಗೆ ಬಿಸಿ ಬಿಸಿ ಚಹಾ ಆದ್ರೆ ಭಾರಿ ಮಸ್ತ್ ಆಗುತ್ತಾ. ಮಕ್ಕಳು ಸಾಲಿಂತ ಬಂದಾರಿ, ಬೂಟ್ ಅದೆಲ್ಲ ಒಳಗೆ ಬಿಟ್ಟಾರ.
मम्मा, हे पहिल्यापासून आहे ना?
ಸೊ ಎಲ್ಲ ನೋಡ್ರಿ ಹೊರಗೆಲ್ಲ ತೊಯ್ತಾವಲ್ಲ ಅದಕ್ಕಂತೇಳಿ. ಜೊತೆಗೆ ಎಲ್ಲ ಟ್ರಿಜರಿಯಿಂದ ಅರ್ಬಿಗಳೆಲ್ಲ ಪ್ಯಾಕ್ ಮಾಡಿ ಮೊನ್ನೆ ಇಟ್ಟೀನಿ ರೀ. ಸೊ ಅಲ್ಲಿ ಸ್ವಲ್ಪ ಪ್ಲಾಸ್ಟಿಕ್ ಡಬ್ಬಿಗಳು ಅದೆಲ್ಲನೂ ಕೂಡ ತಿಕ್ಕಿ ಮಾಡಿ ಇದ್ರೊಳಗೆ ಹಾಕಿಟ್ಟೀನಿ. ಅವು ಡಬ್ಬಿಗಳ್ರಿ, ಸ್ಟೀಲಿನ ಬೊಗಣಿ ಎಲ್ಲ ಅಲ್ಲಿ ಅದಾವ. ಸೊ ಇನ್ನೂ ಭಾಳಷ್ಟು ಎಲ್ಲ ತಿಕ್ಕಿ ಮಾಡಿ ಇಡೋನು ಕೂಡ ಅದಾವ ನೋಡ್ರಿ. ಈಗ ಪಿಲ್ಲೊಂದು ಅಭ್ಯಾಸ ತೊಗೊಂಡೀನಿ ರೀ. ಇದೊಂದು ದೊಡ್ಡ ಕೆಲಸ ನಮಗೆ ಪೇರೆಂಟ್ಸಿಗೆ. Eye, ear, egg, fan, fox, frog ಮತ್ತು ಇದನ್ನ ರಿಟರ್ನ್ ಇಲ್ಲಿ ರಿಟರ್ನ್ ಶಬ್ದ ಹಾಕೊಟ್ಟಿನಿ ರೀ. 9, 10 ಇಂಗ್ಲೀಷ್ ತೊಗೊಂಡೀನಿ ಫಸ್ಟ್. ಇದನ್ನು ಮತ್ತೊಳ್ಳೆ ರಿಟರ್ನ್ ಇಲ್ಲೇ ಹಾಕ್ಕೊಟ್ಟೀನಿ. ಆಮೇಲೆ ಡಾಗ, ಡಾಲರ್, ಡೋರ ಮತ್ತೊಳ್ಳಿ ರಿಟರ್ನ್ ಅವರೇ ಶಬ್ದನೇ ಹಾಕ್ಕೊಟ್ಟೀನಿ ರೀ. ವಾಟ್ಸಪ್ದಾಗ ಕಳ್ಸಿರ್ತಾರೆ ಟೀಚರ, ಅದರದ್ದು ನೋಡಿಕೊಂಡು ಮತ್ತು ಮನ್ಯಾಗ ನಾನು ಕ್ಲಾಸ್ ಇವರಿಗೆ ಕ್ಲಾಸ್ ಅನ್ನಕ್ಕೆ ಹೋಗಿ ನೋಡ್ರಿ. ಅಭ್ಯಾಸ ತೊಗೋತೀನಿ. ನೆಟ್ಟು ಕುಂದ್ರಪ್ಪು, ಶಿಸ್ತು ಕುಂದ್ರ, ಮೊದಲ ಶಿಸ್ತು ಕುಂದೂರು ತಗೋದನ್.
पहिल्यापासून आहे ना?
ಈ ಮೊದಲು ಈ ಬರೀ ಇಲ್ಲಿ ಪೆನ್ಸಿಲ್ ಬ್ಯಾಗ್ ಇಟ್ಕೋಬೇಡ.
E
ತಗೋ. E E Y E I.
E E E Y.
ಬರಿ.
पहिल्यापासून तर कुठे आहे?
ಪೈಲಾಪಾಸಿನ ಇಲ್ಲಿ ಅದಲ್ಲ,
इथं असं पहिल्यापासून
ಇಲ್ಲಿಂದ ಬರೀ ಅಪ್ಪು.
इथून का?
ಹಾಂ, ರೆಡ್ ಲೈನ್ ಸೋಡಾಯ್ತ. ಹಾಂ, ನಿಂಗೆ ಗಜ್ಜು ಕೊಡ್ತೀನಿ ಮಸ್ತಾಗಿ ಪಿಲ್ಲೆ ನಿಂಗೀಗ. ಅಲ್ಲಿ ನೋಡ್ಯಾರೆ ಬರೀ, ಅಲ್ಲಿ ಹಾಕೊಟ್ಟಿನಿ ಇಲ್ಲಿ ಶಬ್ದ ನಿನ್ಗ. ಈ
ई.
ಈ ಹೆಂಗದ? ಎಲ್ಲಿ ಬರ್ದಿ ನೀನು? ಅದು ಈ ಅದನ? ಗಜ್ಜು ತಿತ್ಯಾ ಪಿಲ್ಲೆ ಅಖರೇನೆ.
ए कुठे आहे मग?
ಇಲ್ಲಿ ಏನು ಬರ್ದೀನಿ ಇಲ್ಲಿ? ಹಾಕೊಟ್ಟೈತಲ್ಲ ನಿಂಗ. ಈ
ई.
ಒತ್ತಿ ಬರೀ, ಹಂಗ ಆಡುವ ಅಡ್ಡ ದಿಡ್ಡ ಒಯ್ಬೇಡ, ಸ್ಟೇಟ್ ಒಯ್, ಲೈನ್ ಸಿರಿ ಸ್ಟೇಟ್ ಒಯ್. ನೀನು ಹೆಂಗೆ ಒಯ್ದಿ ನೋಡು ಇಲ್ಲಿ. ಗಜ್ಜು ತಿತ್ತಿ ಪಿಲ್ಯ. ಅವನಿಗೆ ಒಂದು ಕಟ್ಟಿಗೆ ತೊಗೊಂಡೋಗಿ ಕುಂಡ್ರಬೇಕ್ರಿ, ಅಂದ್ರೆ ಮಾತು ಕೇಳ್ತಾನ ನಾವ ಈಗ.
उभा रेषा आणि तीन आडवा रेषा. कळलं का नाही? एवढा इझी असलेला शब्द लिहायला येत नाही मला तर मार खातो. मग पेज ಹಾಳು ಮಾಡ್ಬೇಡ ನೀನು. ತಲೆ ಭಾಳ ತಿಂತಾರ್ರಿ, ಟೈಮ್ ಭಾಳ ತಗೋತಾರ. ಪೇಜ್ ಹರಿದು ಇಟ್ಟು ಬಿಡ್ತಾನೆ ಹಿಂಗೆ ಮಾಡ್ಕೇಸಿವ. ಸೊ ಇವನ್ ಸ್ವಲ್ಪ ಕ್ಯಾಮ್ರಾ ಆಫ್ ಮಾಡ್ತೀನಿ ರೀ. ಇವ್ರಂದು ಈಗ ಅಭ್ಯಾಸ ತೊಗೋತೀನಿ. ಆಕೆ ಅಲ್ಲಿ ಕೂತಾಳ. ಆಕಿದು ಸ್ವಲ್ಪ ನೋಡ್ಬೇಕ್ರಿ. ಆಕಿಂದು ಭಾಳ ದಿನ ಆಯಿತು ಲಕ್ಷ ಕೊಟ್ಟಿಲ್ಲ. ಮನೆ ಓಪ್ನಿಂಗ್ ಟೈಮ್ ಅದ್ರೊಳಗೆ ಬ್ಯುಸಿ ಇದ್ನಂತೇಳಿ. ಆಕಿಂದು ಎಷ್ಟು ಎಲ್ಲಿಗೆ ಬಂದೈತೆ ಅಂತೇಳಿ ಆಕಿಂದು ಇಷ್ಟು ಚೆಕ್ ಮಾಡ್ತೀನಿ ರೀ. ಕೆಳಗಡೆ ಆಂಟಿಯವರು ಸತ್ಯನಾರಾಯಣ ಪೂಜೆ ಹಚ್ಚಿದ್ದಿರಿ. ಹಂಗಾಗಿ ಅರ್ಶಿನ ಕುಂಕುಮಕ್ಕೆ ಕರೆದಿದ್ರು ಪ್ರಸಾದ ತೊಗೊಳಕ. ಮತ್ತು ಹೋಗಿ ಬಂದೆ ರೀ. ಮತ್ತು ಹಾಗೆ ಹೆಂಗೆ ಹೋಗೋದಂತೇಳಿ ಇವು ಕಿವ್ಯಾನಿದ್ದು ನೋಡ್ರಿ, ಇವನ್ನ ಹಾಕೊಂಡು ಹೆಂಗೆ ಪಟ್ಟತ್ ಹಾಕೊಂಡು ಹೋಗಿ ಬಂದ್ರೆ ಆಯ್ತು ಅಂತೇಳಿ. ಸೊ ಅಲ್ಲಿ ಹೋದ್ಮ್ಯಾಗ ಅಂಟಿನೂ ಕೂಡ ಭಾಳ ತನ ಕುಂದೂರು ಏನು ಮಾಡ್ತೆ ಅಂತಾರೆ. ಅವ್ರೂ ನಾನೇ ಸಾಕಷ್ಟು ಸರಿ ಮ್ಯಾಗ ಬಂದಾಗ ನಾನು ಬಿಡಂಗಿಲ್ಲ ಅವರಿಗೆ. ನಾನು ಭಾಳ ತಳಗೆ ಹೋಗೋದೇ ಅಪರೂಪ. ಅಂಟೆ ಅಂತ ಯಾವಾಗೂ ಹುಡುಗಾಟ ಮಾಡ್ತಿರ್ತಾರೆ, ಅಲ್ಲೇ ಬುರ್ಕ ಹಾಕೊಂಡು ಕೂತ್ಬಿಡ್ ನೀ, ತಳಗೂ ಬರಬೇಡಿ ಅಂತೇಳಿ. ಯಾಕಂದ್ರೆ ನಾನು ಎಲ್ಲಿ ಹೆಚ್ಚು ಹೋಗೋದು ಬರೋದು ಮಾಡಲ್ಲ ನೋಡ್ರಿ. ಈಗಿನ ಕಾಲದಾಗ ನಿನ್ನ ಥರ ಯಾರೂ ಇರಂಗಿಲ್ಲ, ನೀನು ಒಬ್ಬಾಕಿ ನೋಡಿ ಈ ಥರ ಇರೋಕೆ ಅಂತ ಕೇಸಿ ಹಿಂಗೆ ಅಂದರು. ಮತ್ತು ಜೊತೆಗೆ ಇಲ್ಲೆಲ್ಲ ಬಂದವರು ನನ್ಕಿನ್ನ ಆ್ಯಕ್ಟಿವ್ ಆಗಿ ಇರ್ತಿದ್ರು ಫ್ರೆಂಡ್ಸ. ಎಲ್ಲ ತಿರುಗಾಟ ಮಾಡೋದು, ಒಬ್ಬೊಬ್ರು ಎಲ್ಲಿಗಾರ ಹೋಗೋದು, ಶಾಪಿಂಗ್ ಮಾಡ್ಕೊಂಬರೋದು, ಹಿಂಗತ್ತ ಎಲ್ಲ ಜಾಸ್ತಿ ಇರೋದ್ರಿಂದ ನಾನು ಈ ಥರ ಸ್ವಲ್ಪ ಮನ್ಯಾಗ ಇರೋದು ಜಾಸ್ತಿ ಅಲ್ರಿ. ಹಾಗಾಗಿ ಯಾವಾಗಲೂ ಹೇಳ್ತಿರ್ತಾರೆ. ಭಾಳ ಖುಷಿ ಅಂತ ಅನಿಸ್ತೈತೆ ನೋಡ್ರಿ ಫ್ರೆಂಡ್ಸ. ಏನೈತೆ ನೋಡ್ರಿ, ಇಷ್ಟು ದಿನ ಇದ್ವಿ, ಒಂದು ಕಿರಿಕಿರಿ ಇಲ್ಲ, ಜಗಳ ಇಲ್ಲ, ಏನೂ ಇಲ್ಲ ನೋಡ್ರಿ. ನಾವು ಟೈಮ್ ಸಿರಿ ಕರೆಕ್ಟಾಗಿ ಬಾಡಿಗೆ ಕೊಡ್ತಿದ್ವಿ, ಜೊತೆಗೆ ನೀಟಾಗಿ ಇಟ್ಕೊಂಡ್ಬಿಡ್ತಿದ್ವಿ. ಒಬ್ಬ ಮನೆ ಓನರ್ಗೆ ನಾವು ಬಾಡಿಗೆ ಇದ್ದವರು ಈ ಥರ ಇದ್ವಪ್ಪ ಅಂದ್ರೆ ಸಾಕಲ್ರಿ. ಮತ್ತು ಬೇರೆ ಟಾಪಿಕ್ನು ಯಾವುದು ಬರಂಗಿಲ್ಲ ಕಿರಿಕಿರಿಗೆ. ಅದಕ್ಕೆ ಬರೀ ನೀರು ನಿಂದಿರ್ತಿದ್ವು ಅದಂತ್ರೂ. ಮತ್ತು ಇವಾಗ ನಾವು ಹೋದ್ಮ್ಯಾಗ ಮಾಡ್ತಾರಂತ್ರಿ ಫ್ರೆಂಡ್ಸ. ಜೊತೆಗೆ ಇಲ್ಲಿ ಮ್ಯಾಗ ಸೋರ್ತದಲ್ಲ, ಅದೆಲ್ಲ ಮಾಡೋರು ಅದಾರ ರೀ ರಿಪೇರಿ. ಈಗ ಭಾಳ ಜನ ಬಾಡ್ಗಿದವರು ಇದೇ ಪ್ರಾಬ್ಲಮ್, ಇದೇ ಕಂಪ್ಲೇಂಟ್ ಹೇಳೋದ್ರಿಂದ ಅಂಕಲ್ ಅವರು ಈಗ ನೀವು ಇರೋತನ ಆಗಲ್ಲವ, ಈಗ ನೀವೆಲ್ಲ ಸಂಸಾರ, ಮನೆ ಜಂಜಾಟ, ಇಲ್ಲಿ ಇರೋತನ ಅದೆಲ್ಲ ಕಿತ್ತು ಹಾರು ಹೊಡ್ಯೋದು ಹೆಂಗೆ ಅನುಕೂಲ ಆಕತ್ತೆ ಅದಕ್ಕಂತೇಳಿ. ಸೊ ನಾವು ಈ ಮನೆ ಬಿಟ್ಟ ಮ್ಯಾಗ ಮಾಡೋರ್ದಾರ ರೀ ಫ್ರೆಂಡ್ಸ. ನಾವು ಇದ್ದಾಗ ಸ್ವಲ್ಪ ಮಾಡಿದ್ರೆ ನಮಗೂ ಹೆಚ್ಚಿನ ಖುಷಿ ಇರ್ತಿತ್ತು. ಇವಾಗ ಪರವಾಗಿಲ್ಲ, ಮುಂದಿನವ್ರಿಗಾದ್ರೂ ಒಳ್ಳೇದಾಗತ್ತೆ ಅನ್ನೋದು ಒಂದೇ ಖುಷಿ ರೀ. ಒಳ್ಳೆ ಲೈಫ್ ಲೀಡ್ ಮಾಡೋಕೆ ಅನುಕೂಲ ಆಗ್ತದಲ್ಲ, ಅದ ಒಂದು ಖುಷಿ. ನಮಗೂ ಮನೆ ಆಗೈತಲ್ಲ, ಅದಕ್ಕಿಂತ ಇನ್ನೂ ಡಬಲ್ ಖುಷಿ ಐತಿ. ಸೊ ಈಗ ಏನಾದರೂ ಸ್ವಲ್ಪ ಅಡುಗೆ ಮಾಡೋಣ ಬರ್ರಿ. ಬೆಂಡೆಕಾಯಿ ನೋಡ್ರಿ, ಇನ್ನೇ ತಳಗೆ ಹೋಗಿದ್ನೆಲ್ಲ, ಲಕ್ಷ್ಮೀ ರತಿ ಎಷ್ಟೋ ಕೊಂಡ ತೊಗೊಂಡು ಬಂದಾರ ಅವರು. ಸಂಜೆಕೆಲ್ಲ ಸ್ವಲ್ಪ ಸ್ವಸ್ತ ಕೊಡ್ತಾರೆ ನೋಡ್ರಿ. ಮಾರ್ಕೆಟ್ಗೆ ಹೋಗಿ ಬರತ್ನೆ ತೊಗೊಂಬಂದಾರಂತ. ಅವ್ರು 1 ಕಿಲೋ ತೊಗೊಂಡು ಬಂದಾರ. ಅರ್ಧ ಅರ್ಧ ಕಿಲೋದು ಎರಡು ತೊಗೊಂಡು ಬಂದಿದ್ರು ಬೆಂಡೆಕಾಯಿ ಚೀಲದಾಗ. ಸೊ ನನಗೇನೈತಿ, ನೀನು ಒಯ್ತೇನೆ ನೋಡು ಅಂತಂದರು. ಹಾಗಾಗಿ ಅರ್ಧ ಕಿಲೋ ತೊಗೊಂಡು ಬಂದೀನಿ ರೀ. 20 ರೂಪಾಯಿಗೆ ಅರ್ಧ ಕಿಲೋ ಅಂತ. ಡೇದೊಳಗೆ 15 ರೂಪಾಯಿ 20 ರೂಪಾಯಿ ಪಾವು ಕಿಲೋ ಕೊಡ್ತಾರೆ ರೀ. ನೈಟ್ ಟೈಮೆಲ್ಲ ಎಲ್ಲ ಜಾಡಿಸ್ಕೊಂಡು ಹೋಗ್ತಿರ್ತಾರೆ ಅವರು. ಅಂಗಡಿ ನಿಂತ ಬರಾಗ ಹಂಗೆ ಮಾರ್ಕೆಟ್ಗೆ ಹಾದು ಬರತ್ನ ತೊಗೊಂಡು ಬಂದಾರೆ ಬೆಂಡೆಕಾಯಿ. ಹಂಗಾಗಿ ಇಲ್ಲಿ ತೊಗೋರಿ ನನಗೆ ಅಂತೇಳಿ ತೊಗೊಂಡು ಬಂದೆ. 20 ರೂಪಾಯಿ ಅಂತ್ರಿ. ನಾಳೆ ರೊಕ್ಕ ಕೊಡ್ಬೇಕು ಅರ್ಧ ಕಿಲೋ. ನೈಟ್ ಅಲ್ರಿ, ಇನ್ನೂ ಚಲೋನೇ ಅದಾವ್ರಿ, ಎಳಿನೇ ಅದಾವು. ಅವರೆಲ್ಲ ಮಾರಿ ವ್ಯಾಪಾರ ಆಗಿರ್ತೈತೆ ನೋಡ್ರಿ. ಉಳ್ದಿದ್ದು ಅಷ್ಟಕ್ಕೆ ಬರುತ್ತೆ ಅಷ್ಟು ಕೊಟ್ಟು ಹೋಗ್ಬಿಡ್ತಾರೆ. ಸೊ ಹಾಗಾಗಿ ಇಷ್ಟು ತೊಳೆದೀನಿ ರೀ. ಭಾಳ ಹೊಲಸಿರ್ತೈತಲ್ಲ, ಈ ಮಳೆ ಬರ್ತೈತಿ, ರಜ್ಜು ಅದು ಭಾಳ ಇರ್ತೈತೆ ರೀ. ಹಂಗಾಗಿ ಈ ಟವಲ ಒಗ್ದೀನಿ ರೀ ಫ್ರೆಂಡ್ಸ. ಇದು ಇಷ್ಟನ್ನ ಯೂಸ್ ಮಾಡೀವಿ, ಎಲ್ಲ ಭಾಳ ಮೆತ್ತಗಾಗ್ಬಿಟ್ಟೈತ್ರಿ ಇದು ಟವಲ. ಯಾವಾಗಾರ ಹಿಂಗೆ ತಲೆಗಿಲಿ ಹೆರ್ಕೊಂಡಾಗ ಅಷ್ಟೇ ಕಟ್ಕೊತೀನಿ ನಾನೇ, ನೀರು ಹಿಡ್ಕೊಳಂತಂತೇಳಿ. ಸೊ ಹಾಗಾಗಿ ಇದು ಒಗ್ದಿದ್ದ ಟವಲ್ ಅಂದ್ರೆ ರೀ, ಇದ್ರ ಮ್ಯಾಗ ಈಗೆಲ್ಲನೂ ಎಲ್ಲ ಒರೆಸ್ಕೊಂಡ್ಬಿಡ್ತೀನಿ ರೀ ಪಟ ಪಟ ಅಂತೇಳಿ. ಟೈಮ್ ಇತ್ತಂದ್ರೆ ಸ್ವಲ್ಪ ಬಿಡ್ಬೋದಾಗಿತ್ತು ಮ್ಯಾಗ ಸ್ವಲ್ಪ ಅರಿವಿ ಹಾಕಿ. ಈಗ ಅರ್ಜೆಂಟ್ ರಾತ್ರಿ ಊಟಕ್ಕೆ ಮಾಡಬೇಕಲ್ಲ, ಹಂಗಾಗಿ ಸ್ವಲ್ಪ ಒರೆಸ್ಕೊಂಡು ಬೆಂಡೆಕಾಯಿ ಪಲ್ಯ ಮಾಡಿಬಿಡ್ತೀನಿ ರೀ. ಶೇಂಗಾ ಸಾರು ಮಾಡೀನಿ ರೀ. ಇನ್ನೊಂದು ಕುದಿ ಬಂತಂದ್ರೆ ಬಂದ್ ಮಾಡ್ತೀನಿ. ನಾಲ್ಕಂದ್ರೆ ನಾಲ್ಕು ಚಪಾತಿ ಹಿಟ್ಟಿತ್ತು ರೀ, ಅಷ್ಟ ಮಾಡೀನಿ. ಮತ್ತು ಸ್ವಲ್ಪ ಬೆಂಡೆಕಾಯಿ ಪಲ್ಯ ಮಾಡೀನಿ ನೋಡಿರಿ. ಇಬ್ಬರಿಗೆ ಒಂದೊಂದು ಚಪಾತಿ ಕೊಟ್ಟನೆ ಅಂದ್ರೆ ಒಂದೊಂದು ಚಪಾತಿ ಪಲ್ಯ ಊಟ ಮಾಡ್ತಾರೆ. ಮ್ಯಾಗ ಏನೈತಿ ಸ್ವಲ್ಪ ಅನ್ನ ಸಾರು ಉಂಡ್ರಂದ್ರೆ ಹೊಟ್ಟೆ ತುಂಬ್ತದೆ ನೋಡ್ರಿ ಹುಡುಗರಿಗೆ. ಸಾರಾಗೈತಿ, ಅನ್ನನೂ ಆಗೈತ್ರಿ. ಇದು ಸ್ವಲ್ಪ ಉಕ್ಕುತ್ತಲ್ಲ, ಅದಕ್ಕೆ ತಳಗೆ ತಾಟಿಟ್ಟಿನಿ. ಸ್ವಲ್ಪ ರೇಷನ್ ಅಕ್ಕಿನ ಮಾಡತ್ತೀನಿ ರೀ ಇನ್ನು ಅನ್ನನ. ಸೊ ಹಾಗಾಗಿ ಅದು ಲಗುಟು ಉಕ್ತೈತಿ, ಹಾಗಾಗಿ ತಳಗೆ ಒಂದು ತಾಟ್ ಇಡಲೇಬೇಕು, ಇಲ್ಲಿಕಂತ ತಳಗೆ ಸೋರ್ ಬಿಡ್ತೈತ್ರಿ. ಅದು ಮ್ಯಾಗಿನ ಸಾಚನೂ ಸ್ವಲ್ಪ ಹೊಲ್ಸದಂಗೆ ಆಗೈತ್ರಿ, ಎಲ್ಲ ಸ್ವಲ್ಪ ಉಕ್ಕಿ ಅನ್ನನೇ ಉಕ್ತದ್ರಿ. ನಾವು ಓಪನ್ ಇಟ್ಟು ಮಾಡ್ತೀನಲ್ಲ, ನಂಗೆ ಕುಕ್ಕರ್ನಾಗ ಇಷ್ಟ ಆಗಲ್ರಿ ಜಾಸ್ತಿ ಅನ್ನ. ಭಾಳ ಮಾಡೋದಿತ್ತು ಮತ್ತು ಇಲ್ಲಿಕಂದ್ರೆ ಒಗ್ಗರಣೆ ಅನ್ನ, ಚಿತ್ರಾನ್ನ ಹಿಂಗೆ ಏನಾದರೂ ಮಾಡೋದಿತ್ತು ಅಂದ್ರೆ ಅದ್ರಾಗ ಒಗ್ಗರಣೆ ಹಾಕಿ ಅನ್ನ ಕುದಿಸ್ಕೊಂಡ್ಬಿಡ್ತೀನಿ ರೀ. ಇಲ್ಲಿಕಂದ್ರೆ ನಾನು ಬೋಗಣ್ಯಾಗ ಜಾಸ್ತಿ ಮಾಡುವಂಥದ್ದು. ಇದು ಕರಿಬೇವು ಕೊತ್ತಂಬರಿ ಏನೂ ಇಲ್ಲರಿ, ಹಿಂಗೆ ಇದ್ರಾಗ ಮಾಡೀನಿ ಸದ್ಯಕ್ಕೆ. ಇವೆಲ್ಲ ರೇಷನ್ ಹೆಂಗೂ ಮತ್ತು ಆ ಕಡೆ ಒಯ್ಯೋದ ಕರಿ ಅಂತೇಳಿ ಮೊನ್ನೆಲ್ಲ ಡಬ್ಬಿಗಳು ತಿಕ್ಕಿಟ್ಟಿನಿ ರೀ. ಹಂಗಾಗಿ ರೇಷನ್ ಎಲ್ಲ ಪಾಕೆಟ್ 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 ಹಾಗೆ ಇಟ್ಟೀನಿ ರೀ, ಪ್ಯಾಕ್ ಏನು ಮಾಡಿಲ್ಲ. ಹಾಲು ಇಲ್ಲಿ ಜಾಗ ಸಾಲಲಾಗ್ಯದಂತೆ ತಳಗಿಟ್ಟಿ ನೋಡಿರಿ, ಕಾಸಿನಿ ತಳಗಿಟ್ಟಿನಿ. ಸಾರು ಆಯ್ತು ರೀ. ನಿಮ್ಮ ಮೊದಲು ಹುಡುಗರು ಊಟ ಕೊಟ್ಟು ಬಿಡ್ತೀನಿ ನೋಡಿರಿ. Next day morning video clippings ತೊಗೊಳತ್ತೀನಿ ರೀ. ನೀನು ಕಂಪ್ಲೀಟ್ ಮಾಡೋದಕ್ಕಾಗಲಿಲ್ಲ ಹಾಗಾಗಿ. ಸೊ ನೋಡಿದ್ರಲ್ಲ ವಿಡಿಯೋ ಹೆಂಗಿತ್ತು ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಜೀವ ಭಾಳ ಹಳಳ ಆಕತೈತಿ. ಲಕ್ಷ್ಮೀನೂ ಬಂದಾಳ್ರಿ ಇಲ್ಲಿ, ಅರಿಬಿ ಒಣಗಕ್ಕೆ ಬಂದಾವಳ್ರಿ. ಮಾಡಾಗೈತಂತೇಳಿ ಅಕ್ಕಿನೂ ಲಘುಟ್ ಒಗದು ಹಾಕ್ಯಾಳ. ಇಬ್ಬರು ಅರ್ಬಿ ಹಾಕಕ್ಕೆ ನಾನು ಹಾಕ್ತೀನಿ ನೀನು ಹಾಕ್ತೀನಿ ಅಂತಿದ್ವಿ. ಆ ಅತ್ತಿಗೆ ನಾದ್ನಿ ಕೂಡಿ ಇಬ್ಬರು ಕೂಡಿನೂ ಇಲ್ಲಿ ಒಗಿತಿದ್ವಿ. ಇಲ್ಲಿದೆಲ್ಲ ಮೆಮೊರಿ ನಾ ಯಾವತ್ತೂ ಮರೆಯಂಗಿಲ್ಲ ರೀ ಫ್ರೆಂಡ್ಸ. ಎಲ್ಲ ಬಿಟ್ಟು ಹೋಗಕ್ಕೆ ಹಳ್ಯಾಳ ಅಂತ ಅನ್ಸಕತ್ತೈತಿ. ಇದ್ದಾಗ ಬ್ಯಾಸರ ಆಗಾಕತ್ತಿತ್ತು ಖರೇನೆ, ಆದ್ರೆ ಇಲ್ಲಿ ನೀರಿಂದು ಹುಡ್ಗೋದು ಭಾಳ ಹೈರಾಣ ಇತ್ತು ಬಿಡ್ರಿ ಫ್ರೆಂಡ್ಸ. ಅದನ್ನು ಬಿಟ್ರೆ ಮತ್ತು ಇಲ್ಲೆಲ್ಲ ಜನರಾಗಿರ್ಬೋದು, ಈಕಿ ಲಕ್ಷ್ಮಿ ಆಗಿರ್ಬೋದು, <laughs> ಎಲ್ಲ ಚಲೋ ಐತ್ರಿ. ಎಲ್ಲರ ನಾವು ಸ್ವಲ್ಪ ಹೊರಗೆ ಹೋದ್ವಿ, ಲೇಟ್ ಆಯಿತು ಮನೆಗೆ ಬರೋದಂದ್ರೆ ಸ್ನೇಹನ ಕರ್ಕೊಂಡು ಕುಂಡಿರ್ತಿದ್ರಿ. ಮತ್ತು ತಳಗ ಓನರ್ ಅಂಟಿನೂ ಕರ್ಕೊಂಡು ಕುಂಡಿರ್ತಿದ್ರು. ಚಿಂತೆ ಇದ್ದಿದ್ದಿಲ್ಲ, ಎಲ್ಲಿಗಾದ್ರು ಬಿಟ್ಟು ಹೋದ್ರೂ ಸ್ನೇಹ ಬಂದ್ರೂ ಅದಾರ ಬಿಡಪ್ಪ ನಮ್ಮವ್ರು ಅನ್ನಂಗೆ ಒಂದು ಸಮಾಧಾನ ಮತ್ತು ಟೆನ್ಷನ್ ಇಲ್ಲಾರ್ದಂಗೆ ಇತ್ತು. ಹಾಗಾಗಿ ಎಲ್ಲ ಕೂಡಿ ಇನ್ನೊಂದು ವಾರ ನೋಡ್ರಿ, ಇನ್ನೊಂದು ವಾರ ಇಲ್ಲಿ ಇರ್ತೀವಿ. ಮತ್ತು ಆ ಲೈಫ ಈಗ ಇರ್ತೈತ್ರಿ, ಆ ಹೊಸ ಮನೆ ಲೈಫ. ಇಲ್ಲಿ ನಾವು ಮತ್ತೆ ಬರಲ್ಲಲ್ಲ ಇರಾಕ, ಅದಕ್ಕೆ ಇಲ್ಲೇ ಸ್ವಲ್ಪ ದಿನ ಸ್ಟೇ ಮಾಡಿದ್ರೆ ಆಯ್ತು ಅಂತೇಳಿ ಇಲ್ಲೇ ಉಳ್ಕೊಂಡಿವಿ. ಸೊ ಏನವ್ವ ಲಕ್ಷ್ಮಿ, ಏನಂತಿದಿ ಮತ್ತು?
ಹ್ಮ್. ಏನು ನೋಡಪ್ಪ.
ಇಲ್ಲೇ ಇದ್ದು ಬಿಡ್ರಕ್ಕ ಅಂತಾಳಕಿನು. ಅದ ಬಾಡಿಗೆ ಕೊಡ್ರಿ, ಇದೇ ಇರ್ರಿ ಅಂತ ಓನರ್ ಅಂಟಿನೂ ಅದೇ ಅಂತಾರ, ಇವರು ಅದೇ ಅಂತಾರ. ನನಗೂ ಸ್ವಲ್ಪ ಹಂಗೆ ಅನ್ಸಿತ್ರಿ, ಯಜಮಾನ್ರು ವಿಚಾರ ಮಾಡತ್ತಿದ್ರು. ಮತ್ತಿಲ್ಲ, ಅಷ್ಟು ಕಷ್ಟಪಟ್ಟು ಮಾಡ್ಕೊಂಡಿವಿ ಮನಿನ, ಹೆಂಗಿರೋದ್ರಿ ಫ್ರೆಂಡ್ಸ ಅದಕ್ಕಂತೇಳಿ.
ಅಟ್ ಇಷ್ಟಪಟ್ಟು ಕನ್ಸಿನ ಮನೆ ಕಟ್ಟಿ ಬಾಡಿಗೆ ಮನ್ಯಾಗ ಇರ್ತೀವಿ ಮತ್ತ.
ಸೊ ಹಾಂ, ಅದಕ್ಕಂತೇಳಿ ಸುಮ್ಮೊಂದು ಜಸ್ಟ್ ಒಂದು ಅಷ್ಟೇ ಒಂದು ಚರ್ಚೆ ಅನ್ನಂಗೆ ಅನ್ಸಕತ್ತಿತ್ತು. ಸೊ ಇವಾಗ 1ನೇ ತಾರೀಕಿನ ತನಕ ಇಲ್ಲೇ ಇರ್ತೀವಿ ರೀ ಫ್ರೆಂಡ್ಸ ನಾವು. ಸೊ ಮತ್ತು ಈಕಿ ಇವ್ರ ಮನಿನೂ ಈಗ ಅಲ್ಲೇ ನಮ್ಮ ಮನೆ ಸಮೀಪ ಐತ್ರಿ, ಬಾಳಿ ವೇಸ್ಕ ಅವ್ರದ್ದು ಸ್ವಂತ ಮನೆ. ಅಲ್ಲೆಲ್ಲ ನಮ್ಮಂಗೆ ಭಾಳ ಮಂದಿ, ಜಾಗ ಕಡಿಮೆ, ಮಂದಿ ಭಾಳ ಆಗಿರೋದ್ರಿಂದ ಅವರು ಈ ಕಡೆ ಬಂದಾರ. ಸೊ ಅವ್ರದ್ದು ಫ್ಯೂಚರ್ದಾಗ ಅಲ್ಲಿನೂ ಕಟ್ಕೊಳೋರು ಅದಾರ. ಆವಾಗ ಲಕ್ಷ್ಮಿ ನಾವು ಸಮೀಪ ಆಗ್ತೀವಿ.
ಸನಿ ಆತೀವಿ ಮತ್ತ.
ಸ್ನೇಹನ ಸಾಲಿನೂ ಇಲ್ಲೇ ಐತ್ರಿ. ಎಲ್ಲಿಗಾರ ಸಾಲ್ಯಾಗ ಮೀಟಿಂಗ್ ಗಿಟಿಂಗ್ ಇದ್ದಾಗ ಮಾಡಿದಾಗ ನಾವು ಈ ಕಡೆ ಬಂದ್ವಿ ಅಂದ್ರೆ ಓನರ್ ಅಟ್ಟಿಯರ್ ಮನೆಗೆ ಬಂದು ಭೇಟಿಯಾಗಿನೂ ಹೋಗ್ತೀವಿ. ಹೌದಿಲ್ಲವ? ಇವ್ರ ಅತ್ತಿಯರಂತೂ ಅಲ್ಲೇ ಭಾಳ ವಯಸ್ಸಾಗಿರ್ತಾರೆ.
ಹಂಗ ಅನಸ್ತದ ಬೆಟ್ಟಾಗ ಹೋತಿ ಹೋತಿ ಯಾರು ಬರ್ತಾರಿಲ್ಲ ಯಾರಿಗ್ ಗೊತ್ತು ಮುಂದ.
ಯವ್ವ, ನಮ್ಮ ಮನಸ್ಸು ಹಂಗಿಲ್ಲ ನೋಡ್ರಿ. ಈಗ ರಾಧಿಗ ಎಷ್ಟು ನಾವು ನೆನೆಸ್ತೀವಿ, ಆದ್ರೆ ಅವ್ರು ನೆನ್ಸಲ್ರಿ ಇನ್ನ.
ಹಾ ಮತ್ತ.
ಬಟ್ ಇಲ್ಲಿ ತಳಗಡೆ ಇದ್ರಲ್ಲ ಅಶ್ವಿನ್ ವೈನಿ ಅಂತೇಳಿ ನಮ್ಮ ಸ್ನೇಹ, ನಮ್ಮ ಹುಡುಗರಂತೂ ಇನ್ನ ನೆನೆಸ್ತಾವ ಅವ್ರಿಗೆ. ನಮ್ಗಂತೂ ಒಂದ್ಸರಿ ಹಚ್ಕೊಂಡ್ವಿ ಅಂದ್ರೆ ಒಟ್ಟ ಮನಸ್ಸೇ ಬರಂಗಿಲ್ರಿ ಫ್ರೆಂಡ್ಸ. ಒಂಥರ ಇದು ಇದ್ದಂಗೆ ನಾವು ಸೆಂಟಿಮೆಂಟ್ ಫುಲ್ಸ್ಗಳು ಇದ್ದಂಗೆ. ಸೊ ಕೈ ನೋವು ಭಾಳ ಬರತ್ತದ್ರಿ, ಯಾಕೆ ಮೊಬೈಲ್ ಭಾಳ ತನ ಇಟ್ಕೊಂಡು ಅಶಕ್ತಿ ಆಗೈತೋ ಏನು ಮಾಡ್ತೋ ಗೊತ್ತಿಲ್ಲ ನೋಡ್ರಿ.
ರಾತ್ರಿ ಮಳಿ ಬಂದದ ಅನಸ್ತದಕ್ಕ.
ಆಯ್ ಮಸ್ತ್ ಬಂದೈತೆ ಮಳಿ.
ಹೌದಾ?
ಈ ಗುಣಿಗೆ ನೀರು ಅದಾವ್ರಿ ಫ್ರೆಂಡ್ಸ. ನೀರು ಬಂದಿದ್ದೆಲ್ಲ ತುಂಬಿಟ್ಟಿನಿ. ಒಲಿ ಹಚ್ಬೇಕು, ಇನ್ನೂ ಸ್ವಲ್ಪ ಕಟ್ಟಿಗೆ ಅದಾವು, ಹಾಳಿನೂ ಅದಾವು. ಮತ್ತು ಅವು ನೀಟ್ರೆ ಏನು ಮಾಡೋದ್ರಿ, ಅವನ್ನೆಲ್ಲ ಯೂಸ್ ಮಾಡ್ಕೊಂಬಿಟ್ರೆ ಆಯ್ತು ಅಂತೇಳಿ. ಸ್ವಲ್ಪ ಗಾಳಿ ಬಿಟ್ಟೈತಿ, ಒಲಿ ಆರ್ತಂದ್ರೆ ಮತ್ತು ನೀರು ಹಚ್ಚಿದ್ರೆ ಆಯ್ತು ಅಂತೇಳಿ. ಶನಿವಾರ ಇವತ್ತು ಪಿಲ್ಲು ಆಲ್ರೆಡಿ 8ಕ್ಕೆ ಹೋಗಿ 10 ಗಂಟೆಗೆ ಬಂದ. ಸ್ನೇಹ ಈಗ 11:30ಗೆ ಬರ್ತಾಳೆ, 11 ಗಂಟೆಗೆ ಬರ್ತಾಳೆ ಗೊತ್ತಿಲ್ಲ ರೀ. ಕೈಕಾಲು ಮಾರಿ ತಕೊಂಡು ಹಿಂಗೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗಿದ್ರು, ಥಂಡಿ ಭಾಳ ಇತ್ತು ಅಂತೇಳಿ. ಸೊ ಬರೋಣ ಏನಾಯ್ತು, ಒಂದು ಹುಡುಗಿ ನೀರು ಕಸಿಂದ ಸ್ನೇಹ ತಲೆ ರೀ ತೊಳಿಬೇಕು ಲಕ್ಷ್ಮಿ, ಭಾಳ ಹೊಲ್ಸಯ್ಯ ಅದ.
ಹೌದಾ?
ನೀ ಮಳೆ ಇದು ಹೆಂಗನು ನಳದ ನೀರು ತುಂಬಿಟ್ಟಿನಲ್ಲ, ಹಾಂ, ಒಲಿ ಮ್ಯಾಗ ಕಾಸಿ ಜರ ತಲೆ ತೊಳೆದ್ನಿ ಅಂದ್ರೆ ಸ್ವಚ್ಛ ಆಗುತ್ತೆ.
ಹಾ ತೊಳಿ.
ಮತ್ತು ನಾಳೆಗೆ ಕೆಲಸ ಭಾಳ ಐತಿ, ಎಲ್ಲ ಡಬ್ಬಿಗಳೆಲ್ಲ ತಿಕ್ಕಿ ಮಾಡಿ ಇಡ್ಬೇಕಲ್ಲ.
ಹಾ.
ಸೊ ಇವಾಗ ಏನೈತ್ರಿ, ವಿಡಿಯೋನ ಎಂಡ್ ಮಾಡ್ತೀನಿ. ಇನ್ನೊಂದು ಲಾಗದೊಂದಿಗೆ ಸಿಗ್ತೀವಿ. ಎಲ್ಲರಿಗೂ ಬಾಯ್.